ಎಲ್ಲ ನಿಮ್ಮ ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾ ಎಲ್ಲ ದೇಶನಾಗ ಜಗತ್ತಿನಾಗ ಏನು ನಡೆದೈತೆ ನೋಡ್ತಾರೆ. ನಿನ್ನೆ ಘಟನೆ ಏನು ಸರ್ ಇದು ಏನ್ರಿದು ಅಂಥ ವಾತಾವರಣ, ಭಯದ ವಾತಾವರಣ ತಯಾರಾಗೈತೆ ಕರ್ನಾಟಕದಾಗ. ಇಷ್ಟೆಲ್ಲ ನೋಡಿದ ಮ್ಯಾಗನು ಯಾರು ಬೇಕಾದವ್ರಿಗೆ ಓಟ್ ಈಗ ಜನ ಹಾಕೋದಿಲ್ರಿ.
ಅಲ್ಲ, ನಿನ್ನಿದು ನೀವು ಪ್ಲಸ್ ಮಾಡ್ಕೊಂಡ್ಬಿಟ್ರಿ, 10-20% ಮಾಡ್ಕೊಂಡ್ಬಿಟ್ರಿ ನೀವು. ಬ್ಯಾಡ ಅಂದಿದ್ದು ಓಟ್ ಮಾಡ್ಕೊಂಡ್ಬಿಟ್ರಿ ನೀವು ಇಲ್ಲೇ.
ಹಂಗೆ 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 ನಾವೇನು ಲಾಭ ಪಡೆಯತ್ತ ನಾ ಹೇಳೋದಿಲ್ಲ, ನಾವು ಪಡೆದಿಲ್ಲ.
ಅಲ್ಲ, ಲಾಭ ಮಾಡ್ಕೊಂಡ್ರಿ ನೀವು, ಪಡೆಯೋದು ಕೇಳ್ತಿಲ್ಲ ನೀವು, ಇಂಡೈರೆಕ್ಟ್ ಮಾಡ್ಕೊಂಡ್ಬಿಟ್ರಿ ಇಲ್ಲೇ ನೀವು.
ನಾವು ಯಾರ್ದೋ ಮನಿ ಹಾಳಾಗಲಿ ನಮ್ಮದು ಉದ್ಧಾರ ಆಗಲಿ ಅಂತ ಅನ್ನೋರು ನಾವಲ್ಲ. ಅಂದ್ರೆ ಘಟನೆಗಳು ಮನುಷ್ಯನ ಮಾನಸಿಕತೆ ಮೇಲೆ ಭಾಳ ದೊಡ್ಡ ಆಘಾತ ಆಗಿದೆ, ಎಲ್ಲರೂ ಚಿಂತನೆ ಮಾಡುವಂಥದ್ದಾಗಿದೆ. ಇಲ್ಲಾಂದ್ರೆ ಈಗ ಹಿಂಗೆ ಆದ್ರೆ ಮುಂದೆ ಗತಿ ಏನು ಅನ್ನೋಂಥದ್ದು. ಇವತ್ತು ಅವ್ರ ಮನೆಗಾಗೈತೆ ರೀ. ಕಾಂಗ್ರೆಸ್ನ ಕಾರ್ಪೊರೇಟರ್ನ ಮಗಳ ಸತ್ರನೂ ಸಹಿತ ಕಾಂಗ್ರೆಸ್ನವರು ಅದು ವೈಯಕ್ತಿಕ, ಅವ್ರ ಲವ್ ಜಿಹಾದ, ಅವ್ರು ಪ್ರೀತಿ ಮಾಡ್ತಿದ್ರೆ ಅಂತ ಬೇಜವಾಬ್ದಾರಿ ಉತ್ತರ ಕೊಡ್ತಾರಂದ್ರೆ ಈ ರಾಜ್ಯದ ಜನ ಏನು ಸುಮ್ಮದಾರೆ? ಅವ್ರಿಗೇನು ತಿಳಿದಿಲ್ಲ ರಾಜ್ಯದಲ್ಲಿ ಇಂಥದ್ದೆಲ್ಲ ಘಟನೆ ಆದ್ರೆ. ಅದಕ್ಕೆ ನಾವೇನು ಅದಕ್ಕೆ ನೋಡ್ರಿ, ನಾವು ಹೋಗಿ ಅದಕ್ಕೇನು ಪ್ರಚೋದನೆ ಮಾಡ್ಲಕತ್ತಿಲ್ಲ, ತನಿಖೆ ಮಾಡತ್ತೀವಿ, ಅವ್ರಿಗೆ ಗಲಿಗೇರಿಸಿರತ್ತೀವಿ. ಈ ಸರ್ಕಾರ ಮಾಡ್ಬೇಕಲ್ಲ. ನೀವು ನಿಜವಾಗಿನೇ ಎಲ್ಲ ಸಮುದಾಯಗಳನ್ನು ಒಂದಾಗಿ ನೋಡ್ತಿದ್ರೆ ನೀವು ಆ್ಯಕ್ಷನ್ ಏನು ತೊಗೊಂಡ್ರಿ ಹೇಳ್ರಿ. ನೀನೇ ಬಂದ್ರಿ ಕಣ್ಣೀರು ಹಾಕಿದ್ರಿ, ಉಸ್ತುವಾರಿ ಮಂತ್ರಿನೂ ಕಣ್ಣೀರು ಹಾಕ್ಯಾರ ಕಾಣಿಸ್ತದೆ. ಬರೀ ಇವೆಲ್ಲ ನಾಟಕ ಕಂಪನಿ, ಇವೆಲ್ಲ ಕಣ್ಣೀರು ಸುಮ್ಮ ಸುಮ್ಮನೆ ಬರ್ತದೇನ್ರಿ?
ಅಲ್ಲ, ದಿಂಗಾಲೇಶ್ವರ ಕಣ್ಣೀರ್ ಹಾಕಿದ್ ನಾಟಕ ಅಂತ.
ಕಣ್ಣೀರು ನೋಡ್ರಿ, ಕಣ್ಣೀರ ಹಾಕಿ ಭಾಳ ದುಃಖ ಆಗಿ ಕಣ್ಣೀರು ಹಾಕಿದ್ರೆ ಕಣ್ಣಂದು ಸೋರ್ತೈತಿ, ಮೂಗನಂದು ಸೋರ್ತೈತಿ. ಅದು ಕಣ್ಣಂದು ಸೋರಿಲ್ಲ, ಮೂಗನಂದು ಸೋರಿಲ್ಲ. ಅದು ನೀವು ವಿಡಿಯೋ ನೋಡ್ರಿ ಪಕ್ಕ ಅಂತ. ಧನ್ಯವಾದಗಳು. ಬಾಗಲಕೋಟೆಯಲ್ಲಿ ಮಾತಾಡಿದ್ರಿ ನಾವು. ನಾ ಬಾಗಲಕೋಟೆಯಲ್ಲಿ ಮಾತಾಡೀನಿ, ಬೆಳಗಾವಿ ಹೋದಾಗ ಅದ್ರ ಉತ್ತರ ಕೊಡ್ತೇವೆ. ಧಾರವಾಡದಾಗ ಅದ್ರ ಕೆಲಸ ಇಲ್ಲ.
ಅಲ್ಲ, ಬಾಗಲಕೋಟದಾಗ ಹೇಳಿರಿ.
ನೀವೆಲ್ಲ ಧಾರವಾಡದ್ರ ಅಭಿಮಾನ ಪಡ್ಬೇಕು, ನಾವೊಬ್ಬರು ಎಕ್ಸ್ಪರ್ಟ್ ಮಾಡಿ ಅಂತ ಅಭಿಮಾನ ಪಡ್ಬೇಕು ನೀವು.
ಅಲ್ಲ, ಒಪ್ಕೊಂಡಿವಿ ಸರ್. ಹಂಗಾರೆ ಬೆಳಗಾವ್ ಅಲ್ಲಿ ಗಂಡಸರು ಹೆಂಗ್ಸ್ರು ಹೆಂಗ್ ತಿಳ್ಕೊಬೇಕು ಸರ್?
ಅಲ್ಲಿ ಬೆಳಗಾವದಾಗ ಅದನ್ನ ಮಾತಾಡ್ತಿರಲಿಲ್ಲ. ನೀವು ಧಾರವಾಡದವ್ರು ಕೇಳಿದಂದ್ರೆ ನಾಳೆ ಧಾರವಾಡದ ನಿಮ್ಯಾಗ ಸಿಟ್ಟಾಗ್ತಾರೆ.
ಅಲ್ಲ, ಬೆಳಗಾವ್ ನಮ್ಮ ಅಲ್ಲ, ಬೆಳಗಾವ್ ನಮ್ಮ
ನೀವು ಪತ್ರಿಕೆದ ಮೇಲೆ ಬರ್ಲಕ್ಕೆ ಹೋಗ್ಬೇಡ್ರಿ. ಏ ಇದು ಪತ್ರಿಕೆ ನಮ್ಮ ಧಾರವಾಡ ಹುಬ್ಳಿ ವಿರುದ್ಧ ಐತೆ ಅಂತ ತಿಳ್ಕೊತಾರೆ.
ಏ ಹಂಗೇನಿಲ್ಲ ಸರ್, ತುಮಕೂರು ಜಿಲ್ಲೆ
ಅಲ್ಲಿ ಬೆಳಗಾವದಾಗ ಮಾತಾಡ್ತಿರ್ತಾರೆ.
ಸರ್, ನಮ್ಮಲ್ಲಿ ಗಂಡಸ್ರದಾರ ಅಂತ ತಿಳ್ಕೊತೇವೆ ನಾವು ನಮ್ಮೆಲ್ಲ.
ಸರ್.
ನೀವೇನು ಬರ್ಕೋತೀರಿ ಬರ್ಕೋರಿ, ನಾ ಹೇಳೋದಿಲ್ಲ, ನನ್ನ ಬಾಯಲ್ಲಿ ಹೇಳೋದಿಲ್ಲ. ಬಾಗಲಕೋಟದು ಬಾಗಲಕೋಟೆ.
ಅಲ್ಲ,
ಈಗ ಧಾರವಾಡದ ಏನೈತಿ ಸಮಸ್ಯೆ? ಏನೂ ಇಲ್ಲ.
ಆ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಪಾಪ ಶೆಟ್ರು ಪಕ್ಕಕ್ಕೆ ಇದ್ರೆ ಅವ್ರಿಗೆ ಹೆಂಗ್ ಆಗ್ಲಿಕ್ಕಿಲ್ಲ ಗೊತ್ತಾಗಲ್ಲ.
ನಾ ಯಾರಿಗಾರ ಅಂಜಿನೇನ್ರಿ?
ಅಲ್ಲ, ಅದನ್ನೇ ಹೇಳಿ ಸರ್ ನಾನು.
ಅಂಜಿಲ್ಲ ಅಂಜಿಲ್ಲ, ಮುಜುಗರ ಕೊಳ ಮಾಡಿದ್ರಷ್ಟೇ.
ಅವ್ರಿಗೆ ಹೇಳಿದ್ ನಾ, ನೀವು ಮಂತ್ರಿಗಿಂತ್ರಿ ಆಗ್ಬೇಕು ತಕ್ಕತ್ತಲ್ಲ ಅಂತ ಹೇಳಿ, ಗದ್ದಿಗೌಡ್ರು ಆಗ್ಬೇಕಂತ ಹೇಳಿ. ಹಾಂ, ಮತ್ತು ಮಂತ್ರಿನೂ ಬೇಕು, ಎಲ್ಲ ಬೇಕು. ಇಲ್ಲ, ಸುಮ್ಮನೆ MP ಆಗಿ ಗಪ್ಚುಪ್ ಸುಮ್ಕೊಂಡ್ರು.
ಅಲ್ಲ, ಈಗ ವಿಚಾರದಾಗ ಯಾಕೆ ಕ್ಲಿಯರ್ ಹೇಳಿಲ್ಲ ಡಿಕ್ಲರೇಷನ್?
ಹೇಳ್ತೇನೆ.
ಅದೊಂದು ಕ್ಲಿಯರ್ ಮಾಡಿಬಿಡಿ.
ಈಗ ಒಂದಂತೂ ಬಾಗಲಕೋಟೆ ಒಂದು ಪೇಮೆಂಟ್ ಗಿರಾಕಿದ್ ಹೇಳಿನಿಲ್ಲ, ಹೇಳಿನಿಲ್ರಿ. ಈಗ ನಾಳೆ ಬರ್ತೇನೆ, ಇನ್ನು 2 ದಿವಸ ಇಲ್ಲೇ ಇರ್ತೇನೆ. 24ಕ್ಕೆ ಅಮಿತ್ ಶಾಜಿಯವ್ರು ಬಂದಾಗ ಇಲ್ಲೇ ಇರ್ತೀನಿ, ಮರು ದಿವಸನೂ ಇಲ್ಲೇ ಇರ್ತೀನಿ. ಅವಾಗ ಇವ್ರಿಗೆ ಪೇಮೆಂಟ್ ಯಾರ್ಯಾರ್ದು ಆಗೈತೆ ಹೇಳ್ತೇನೆ.
ಮೋಸ್ಟ್ಲಿ ಕಾಂಗ್ರೆಸ್ಸಿಂದ ಆಗಿದ್ರೆ ಧೈರ್ಯವಾಗಿ ಹೇಳ್ತಿದ್ರಿ ಅಂತ.
ಹಾಂ,
ಕಾಂಗ್ರೆಸ್ಸಿಂದ ಪೇಮೆಂಟ್ ಆಗಿದ್ರೆ ಧೈರ್ಯವಾಗಿ ಹೇಳ್ತಿದ್ರಿ.
ಪೇಮೆಂಟ್ ಅಧಿಕೃತವಾಗಿ ನಿಮ್ಗೆ ತೊಗೊಂಡು ನಾ ಹೇಳ್ಬೇಕಾಗ್ತದೆ.
ದಾಖಲೆ ತಗೊಂಡೇ ಹೇಳ್ತಾರೆ.
ಎಲ್ಲ ದಾಖಲೆ ಅಂತ ಸಿಗುವುದಿಲ್ಲ ಇಂಥದ್ರಾಗ, ಯಾಕಂದ್ರೆ ಎಲ್ಲ ಏನತ್ತಾರಲ್ರ ಇದು ಆಗಿರ್ತದೆ, ಬೇರೆ ಮೂಲದಿಂದ ಬಂದಿರ್ತಾವು. ಎಲ್ಲಿದು ಎಲ್ಲಿ ಸೋರ್ಸ್ ಐತೆ ಅದು ನೋಡ್ಕೊಂಡು ಹೇಳ್ತೀನಿ. ನೀವೇನು ಏನು ಚಿಂತೆ ಮಾಡಬೇಡ್ರಿ,
ಏ, ನಿಮ್ಮ ಬಗ್ಗೆ ನಮ್ಗೆ ಕಾನ್ಫಿಡೆಂಟ್ ಐತೆ ಸರ್.
ನನ್ನ ಬಗ್ಗೆ ವಿಶ್ವಾಸ ಇದ್ರೆ ಸಾಕು.
ಏ, ಫುಲ್ ವಿಶ್ವಾಸ.
ಹೇಳಿ ಸರ್.
ನಿಮ್ಮ ಈಗಿನ ಪರಿಸ್ಥಿತಿಯಲ್ಲಿ ಬಿಜೆಪಿ ಎಷ್ಟು ಸೀಟ್ ಗೆಲ್ತದೆ, ಹಿಂದೂ ಪರ ಎಷ್ಟು ಸೀಟ್ ಬರ್ತವೆ?
ನೋಡಿ ಸರ್, ನಾ ಏನು ಜ್ಯೋತಿಷಿ ಅಲ್ಲ, ನಾ ಇಷ್ಟು ಬರ್ತಾವೆ ಇಷ್ಟು ಬರ್ತಾವೆ ಅಂತ ಹೇಳೋದಿಲ್ಲ. ನಮ್ಮ ಪಕ್ಷ ಇವತ್ತು ದೇಶದಲ್ಲೇ ನರೇಂದ್ರ ಮೋದಿಯವರ ಒಂದು ದೊಡ್ಡ ಶಕ್ತಿ ನಮ್ಮ ಹಿಂದಿದೆ. ನಮ್ಮ ಕಾರ್ಯಕರ್ತರ ಪರಿಶ್ರಮ, ನಮ್ಮದೆಲ್ಲ ಪರಿಶ್ರಮ, ನಮಗೆ ವಿಶ್ವಾಸ ಇದೆ, ನಾವು ಹೆಚ್ಚಿನ ಸೀಟನ್ನು ಗೆಲ್ತೀವಿ ಅಂತ ಹೇಳಿ. ಆದರೆ ಹೀಗೆ ನಾನು ಹೇಳುವಂಥ ಸ್ಥಿತಿಯಲ್ಲಿ ಇನ್ನೂ ಈಗ ನಾಮಿನೇಷನ್ ವಾಪಸ್ ತಗೋದು ಮುಗಿದದ, ಈಗ ಒಂದು ಕಡೆ ನಾಮಿನೇಷನ್ ಕೊಡೋದು ನಡೆದದ, ಇದು ಇನ್ನೂ ಪಕ್ವ ಇಲ್ಲ. ಆದರೆ ಒಟ್ಟಾರೆ ಎಲ್ಲ ಮಾಧ್ಯಮಗಳಲ್ಲಿ ಜನರ ಭಾವನೆ ಬರೋದು ನಾವು ನರೇಂದ್ರ ಮೋದಿಯವರಿಗೆ ಮತ ಹಾಕ್ತೀವಿ ಅಂತದೇ 90% ಜನ ಹೇಳ್ತಾ ಇದ್ದಾರೆ. ಅದ್ರ ಮ್ಯಾಗಿಂದ ತಿಳ್ಕೊಬೇಕು, ಇವತ್ತು ಈ ಚುನಾವಣೆ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿನೇ ಇದೆ.
ಅದು ಕ್ಯಾಂಡಿಡೇಟ್ ಮುಖ ನೋಡಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತೀರಿ ನೀವು.
ಕ್ಯಾಂಡಿಡೇಟ್ ನೋಡ್ರಿ, ನರೇಂದ್ರ ಮೋದಿ ಅಂದರೆ ಕ್ಯಾಂಡಿಡೇಟ್, ಕ್ಯಾಂಡಿಡೇಟ್ ಅಂದರೆ ನರೇಂದ್ರ.
ಅಲ್ಲ, ನೀವು ಹೇಳಿದ ಪ್ರಕಾರ ಸರ್, ಅಲ್ಲ ಸರ್, ನೀವು ಹೇಳಿದ ಪ್ರಕಾರ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ತಾರಂದ್ರೆ ಇಲ್ಲಿ ಅಭ್ಯರ್ಥಿಗಳ ಮುಖ ನೋಡುದಿಲ್ಲ.
ನಾನು ಒಬ್ಬ ಮೋದಿ ಪರಿವಾರ, ನಾ ಹೇಳ್ತೀನಿ ಕೇಳಿ, ನಾನು ಒಬ್ಬ ಮೋದಿ ಆ ಪರಿವಾರನಾಗೆ ಬಂದ್ರಲ್ಲ, MP ಬಂದರು, ನಾನು ಬಂದೆ. ಮೋದಿಯವರು ಒಂದು ಮೋದಿಯವರು ಅನ್ನೋಂಥ ಫೇಸ್ ನಮ್ಗೈತಿ. MPಗಳು ಒಳ್ಳೆ ಕೆಲಸ ಮಾಡ್ಯಾರ. ಇಷ್ಟೆಲ್ಲ ಸ್ಕೀಮ್ಗಳು ಬಂದಾವಲ್ರಿ 10 ವರ್ಷನಲ್ಲಿ.
ಸರ್, ಈಗ ತಾವು ಸ್ಟಾರ್ ಪ್ರಚಾರಕರಾಗಿ ಶಿವಮೊಗ್ಗಕ್ಕೆ ಹೋಗ್ತೀರಾ? ಶಿವಮೊಗ್ಗದಲ್ಲಿ ಪ್ರಚಾರ ಮಾಡ್ತೀರಾ?
ನೋಡ್ರಿ, ನಂದು ಎಷ್ಟು ಕಾಲು ಚಾಚೈತೆ ಅಷ್ಟು ಹಾಸಿಗೆ ಕಾಲು ಚಾಚ್ತೀನಿ.
ಬಟ್ ಶಿವಮೊಗ್ಗದವ್ರಿಗೆ ಶಿವಮೊಗ್ಗದವ್ರಿಗೆ.
ಅಲ್ಲಿ ಒಟ್ಟು ಹೋಗಲ್ಲ ಕಾಲು.
ಅಲ್ಲೇ 3 ಮಂದಿ ದೊಡ್ಡವರು ಅದಾರ, ಅವ್ರು ಇಡೀ ರಾಜ್ಯ ಸುತ್ತಿ ಅವ್ರು ಮಾಡೋ ಮುಂದೆ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಮ್ದೇನು ಕೆಲಸ ಐತಲ್ಲಿ?
ಅಲ್ಲ, ಈಶ್ವರಪ್ಪ ಅವರು ಈ ಸಲ ಸಿಡಿದಿರೋದ್ರಿಂದ ನಿಮ್ಮಲ್ಲಿ ಪಕ್ಷದ ಅಭ್ಯರ್ಥಿಗೆ ಹಿನ್ನಡೆ ಆಗ್ಬೋದು ಅಂತ ಅಲ್ಲೂ ಕೂಡ ಡೌಟ್ ಐತೆ. ಹಂಗಾಗಿ ತಾವು ಹೋಗಿದ್ರೆ ಅನುಕೂಲ ಆಗಿರ್ಬೋದು.
ಹಿಂಗತ್ತೀರ ನೀವು, ಸಲಹೆ ಕೊಡ್ಲಕತ್ತೀರ?
ಅಲ್ಲ, ಇಲ್ಲ ಸರ್, ಅವ್ರದ್ದು ಪಾರ್ಟಿಯವ್ರದ್ದು.
ನೀವೇನು ವಿಜೇಂದ್ರ ಅವ್ರ ಕಡೆಯಿಂದ ಸಲಹೆ ಕೊಡ್ಲಕತ್ತೀರ?
ಏ ಅಲ್ಲಲ್ಲ, ಪಾರ್ಟಿಯವ್ರ ಅಭಿಪ್ರಾಯ ಸರ್,
ಇಲ್ಲ, ನಿಮ್ಮ ಸಲಹೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಲಾಗುವುದು.
ನಮ್ದಲ್ಲ ಸರ್, ನಿಮ್ಮ ಪಾರ್ಟಿಯವ್ರ.